ನಿಮ್ಮ ಯಜಮಾನರವರು ಮಾಡಿರ್ತಕ್ಕಂಥ ಶ್ರೀರಾಮನ ವಿಗ್ರಹ ಸೆಲೆಕ್ಟ್ ಆಯಿತು ಅನ್ನೋ ವಿಚಾರ ಗೊತ್ತಾದಾಗ ನಿಮ್ಗೆ ಏನು?
ತುಂಬ ಸಂತೋಷ ಅಂತೂ ಆಗಿದೆ, ಯಾವ ಪುಣ್ಯ ಅಂತ ಅನ್ಸ್ಬಿಟ್ಟಿದೆ. ಮತ್ತು ಲೈಫಿಂದು ಅಚೀವ್ಮೆಂಟ್, ಇದು ಲೈಫ್ ಟೈಮ್ ಅಚೀವ್ಮೆಂಟ್ ಥರ ನಮ್ಮ ನಮ್ಮ ಜನ್ಮ ಸಾರ್ಥಕ ಆಗೋಗಿದೆ. ಎಲ್ಲರೂ ಮೆಚ್ಚಿ ಅವ್ರನ್ನ ಸೆಲೆಕ್ಟ್ ಮಾಡಿ ಅಲ್ಲಿ ತನಕ ಕರ್ಕೊಂಡು ಹೋಗಿದ್ದಾರೆ ಅಂದರೆ ಏನೋ ಯಾವ ಜನ್ಮ ಪುಣ್ಯ ಅಂತಲೇ ಹೇಳೋಕ್ಕಾಗ್ತಾಯಿಲ್ಲ ನಮಗೆ. ಮತ್ತು ನಮ್ಮ ತಂದೆ ಮತ್ತು ಪೂರ್ವಜರದ್ದು ಆಶೀರ್ವಾದ ನಮ್ಮ ಮೇಲಿದೆ, ನಾವು ಬೆಳೆಸ್ಕೊಂಡು ಹೋಗಬೇಕಿದ್ದು, ನಾವು ಯಾವಾಗ್ಲೂ ಹಿಸ್ಟ್ರಿ ಬುಕ್ಸಲ್ಲಿ ರಿಮೆಂಬರ್ ಆಗಬೇಕು ಅಂತ ಅದೊಂದು ಮನಸ್ಸಲ್ಲಿತ್ತು ಸರ್.
ಸೊ ಇದು ಇಡೀ ದೇಶಕ್ಕೆ ತುಂಬಾ ರೆಸ್ಪೆಕ್ಟ್ ಮಾಡ್ತಕ್ಕಂಥ ಕೆಲಸ. ಸೊ ಇತಿಹಾಸಕ್ಕೆ ಪುಸ್ತಕಗಳಲ್ಲಿ ನಿಮ್ಮ ಮನೆತನದ ಹೆಸರು, ನಿಮ್ಮ ಯಜಮಾನರ ಹೆಸರು ಸೇರೋ
ಹಿಸ್ಟ್ರಿ ನಾವು ಬುಕ್ಕಲ್ಲಿ ಓದ್ತಿದ್ವಿ ನಾವು ಸ್ಕೂಲಲ್ಲಿ, ಈಗ ಅರುಣ್ ಬಗ್ಗೆ ಎಲ್ಲ ನಮ್ಮ ಮಕ್ಕಳೆಲ್ಲ ಓದ್ತಾರೆ.
ಶ್ರೀರಾಮನನ್ನ ನೋಡ್ಲಿಕ್ಕೆ ಮೈಸೂರಿನ ಅರುಣ್ ರೋಗಿ ಯೋಗಿರಾಜ್ರವರು ಮತ್ತೆ ಅವರ ಪತ್ನಿ, ಅವರ ಕುಟುಂಬ ಹೋಗ್ತಾ ಇದ್ದೀರಾ.
ಆಪರ್ಚುನಿಟಿ ಸಿಕ್ಕಿದ್ರೆ ಎಲ್ಲ ಹೊರಡ್ತೀವಿ, ಖುಷಿನೇ ಸರ್, ಪುಣ್ಯ ನಮಗೆ ಅಲ್ಲಿ ಆ ಜಾಗದಲ್ಲಿ ಮಣ್ಣು ಮಣ್ಣು ಮುಟ್ಟೋದೇ ಪುಣ್ಯ ನಮಗೆ.
ಭಾರತ ದೇಶದ ಹಿಂದೂಗಳು ಸಾಕಷ್ಟು ವರ್ಷಗಳಿಂದ ಸಾಕಷ್ಟು ಕುತೂಹಲದಿಂದ ಕಾಯ್ತಿದ್ದಂತಹ ಕ್ಷಣ ಈ ಜನವರಿ ತಿಂಗಳ ಇಪ್ಪತ್ತೆರಡನೇ ತಾರೀಕು ಬರ್ತಾ ಇದೆ. ಇಲ್ಲಿ ಪ್ರಮುಖವಾದ ಕೇಂದ್ರ ಬಿಂದು ಅಂತ ಹೇಳಿದ್ರೆ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ. ಆ ಒಂದು ವಿಗ್ರಹ ಮಲ್ಲಿಗೆ ನಗರಿ ಮೈಸೂರಿನ ಶಿಲ್ಪಿ ಅರುಣ್ ಯೋಗಿರಾಜ್ರವರು ಕೆತ್ತನೆ ಮಾಡಿರ್ತಕ್ಕಂಥದ್ದು. ಆ ಒಂದು ಕೃಷ್ಣ ಶಿಲೆಯು ಕೂಡ ಮೈಸೂರು ಜಿಲ್ಲೆ ಎಚ್ ಡಿ ಕೋಟೆಯದ್ದು. ಇಷ್ಟೊಂದು ಸಂಭ್ರಮದ ನಡುವೆ ಅರುಣ್ ಯೋಗಿರಾಜ್ರವರ ಮನೆಯಲ್ಲಿ ಸಾಕಷ್ಟು ಸಂಭ್ರಮ ಮನೆ ಮಾಡಿದೆ. ಯಾಕಂದರೆ ಪ್ರತಿಯೊಬ್ಬ ಮನುಷ್ಯನ ಸಕ್ಸಸ್ನ ಹಿಂದೆ ಒಬ್ಬರು ಹೆಣ್ಮಗಳಿರ್ತಾರೆ ಅಂತ ಹೇಳ್ತಾರೆ. ಸೊ ಅವರ ಮಡದಿ ನಮ್ಮೊಟ್ಟಿಗಿದ್ರೆ ನಾನು ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಮೇಡಮ್, ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್ ಹೇಳ್ತೀನಿ ನಿಮಗೆ.
Thank you sir, thank you so much.
ಎಲ್ಲಿ ಎಂ ಬಿ ಎ, ಎಲ್ಲಿ ಈ ಥರ ಶಿಲ್ಪಕಲೆ ಹೇಗೆ ಕನೆಕ್ಟ್ ಆಗಿದ್ದು ಅಂತ?
ಅವರು ಫ್ಯಾಮ್ಲಿ ಜನ್ರೇಷನ್ಸಿಂದ ಆರ್ಟಿಸ್ಟು, ಮನೆಯಲ್ಲೇ ಕೆಲಸ ಮಾಡಿ ನೋಡಿ ಆಸಕ್ತಿ ಇದು ಹುಟ್ಟಿ, ಮತ್ತು ಯಾವಾಗಲೂ ಅವ್ರಿಗೆ ವಿಗ್ರಹ ಹೇಗೆ ಮೂಡಿ ಬರ್ತದೆ ಅಂತ ಆಶ್ಚರ್ಯ ಆಗ್ತಿತ್ತು. ಒಳ್ಳೆ ರೀತಿಯಲ್ಲಿ ವಿಗ್ರಹ ಆಗ್ತದೆ ಅಂತಲೇ ಅದು ಕುತೂಹಲದಿಂದನೇ ಅವರು ಈ ಕಲೆಗೆ ಸೇರಿದ್ದು.
ಆರು ತಿಂಗಳಿಂದ, ನಾಲ್ಕು ತಿಂಗಳು ಪಾಪನ ಬಿಟ್ಟು ಆರು ತಿಂಗಳಿಂದ Ayodhya ನಲ್ಲಿ ಹಾರ್ಡ್ ವರ್ಕ್ ಮಾಡ್ತಾಯಿದ್ರು ಅಂತ ಕೇಳ್ಪಟ್ಟೆ. ತುಂಬ ಏನು ಅನ್ನಿಸ್ತು ಆ ಕ್ಷಣದಲ್ಲಿ, ಈ ಥರ ಕೇಂದ್ರ ಸರ್ಕಾರದಿಂದ ಆಹ್ವಾನ ಬಂದಿದೆ, ಇವರು ಹೋಗ್ಲೇಬೇಕಾದಂಥ ಅನಿವಾರ್ಯತೆ, ನೀವು ಈ ಕಡೆ ಬಾಣಂತಿ?
ಏನು ಹೇಳೋದು ಸರ್, ದೇಶಕ್ಕೋಸ್ಕರ ಹೋಗ್ತಾ ಇದ್ದಾರೆ. ನಮ್ಮ ಹಿಂದುತ್ವ, ಹಿಂದೂದ Ayodhya ಅಂದರೆ ನಮ್ಮದು ಅದು ತೀರ್ಥಸ್ಥಾನ, ಅದು ಅಲ್ಲಿಗೆ ನಮಗೆ ವಿಗ್ರಹ ಮಾಡೋಕ್ಕೆ ಸಿಕ್ಕಿದೆ ಅಂದ್ರೇ ಪುಣ್ಯ ಕೆಲಸ ಅದು. ಅಂಥ ಪುಣ್ಯ ಕೆಲಸ ಮಾಡ್ಲಿಕ್ಕೆ ಹೋಗುವಾಗ ಯಾರ್ದ ಹೇಗೆ ತಡೀಲಿಕ್ಕಾಗ್ತದೆ? ನಾವಂತೂ ತುಂಬ ಸಂತೋಷ ಆಗಿದ್ದೀವಿ.
ಹೋದ್ರು ಕೆಲಸ ಏನೋ ಆಯಿತು, ಬಟ್ ನಿಮ್ಮ ಯಜಮಾನ್ರವರು ಮಾಡಿರ್ತಕ್ಕಂಥ ಶ್ರೀರಾಮನ ವಿಗ್ರಹ ಸೆಲೆಕ್ಟ್ ಆಯಿತು ಅನ್ನೋ ವಿಚಾರ ಗೊತ್ತಾದಾಗ ನಿಮ್ಗೆ ಏನು ಅನ್ನಿಸ್ತು?
ನಮಗೆ ಇನ್ನೂ ಕನ್ಫ್ಯೂಷನಲ್ಲಿ ಇದ್ದೀವಿ, ಯಾಕಂದರೆ ನಮಗೆ ಕನ್ಫರ್ಮೇಷನ್ ಇನ್ನೂ ಗೊತ್ತಿಲ್ಲ, ಬಂದಿಲ್ಲ. ಅರುಣ್ ಆಗಲಿ ಕಮಿಟಿ ಆಗಲಿ ನಮ್ಗೆ ಇನ್ನೂ ಕನ್ಫರ್ಮೇಷನ್ ಹೇಳಿಲ್ಲ. ಬಟ್ ತುಂಬ ಸಂತೋಷ ಅಂತೂ ಆಗಿದೆ, ಯಾವ ಪುಣ್ಯ ಅಂತ ಅನಿಸ್ಬಿಟ್ಟಿದೆ. ಮತ್ತು ಲೈಫಿಂದು ಅಚೀವ್ಮೆಂಟ್, ಇದು ಲೈಫ್ ಟೈಮ್ ಅಚೀವ್ಮೆಂಟ್ ಥರ ನಾವು ನಮ್ಮ ಜನ್ಮ ಸಾರ್ಥಕ ಆಗೋಗಿದೆ. ಹಾಂ, ಇದು ನೋಬೆಲ್ ಪ್ರಶಸ್ತಿಗಿಂತನೂ ಮೇಲೆ ಅಂತಲೇ ಅನಿಸ್ಬಿಟ್ಟಿದೆ ಇದು.
ಎಲ್ಲಿಯ Ayodhya, ಎಲ್ಲಿಯ ಮೈಸೂರು ಅಂತ. ಯಾಕಂದ್ರೆ Ayodhya ಅನ್ನೋದು ನಮ್ಮ ತುಂಬ ಪುರಾತನ ಕಾಲದಿಂದನೂ ಒಂದು ಪವಿತ್ರವಾದ ಸ್ಥಳ. ಅಲ್ಲಿ ಶ್ರೀರಾಮ, ಸೀತಾಮಾತಾ, ವೀರಾಂಜನೇಯ, ಲಕ್ಷ್ಮಣ ಇದ್ರು. ನಾವೆಲ್ಲ ಚಿಕ್ಕವರಾಗಿದ್ದಾಗ ಕತೆ ಕೇಳ್ತಾ ಇದ್ವಿ. ಆ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಪುಣ್ಯದ ಕೆಲಸಕ್ಕೆ ನಿಮ್ಮ ಯಜಮಾನರು ಸಾಕ್ಷೀಭೂತರಾಗಿದ್ದಾರೆ.
ಮೈಸೂರು ಅಂತ ಚಿಕ್ಕ ಊರಲ್ಲಿ ಎಲ್ಲೋ ಒಬ್ಬ ಚಿಕ್ಕ I mean ನಮ್ಮ ಮನುಷ್ಯ, ನಮ್ಮ ಹಸ್ಬೆಂಡ್ ಸಣ್ಣ ವಯಸ್ಸು ಅವ್ರಿಗೆ, ಅವ್ರನ್ನ ಅವ್ರ ಕಲೆನ ಇಷ್ಟೊಂದು ಎಲ್ಲರೂ ಮೆಚ್ಚಿ ಅವ್ರನ್ನ ಸೆಲೆಕ್ಟ್ ಮಾಡಿ ಅಲ್ಲಿ ತನಕ ಕರ್ಕೊಂಡು ಹೋಗಿದ್ದಾರೆ ಅಂದರೆ ಏನೋ ಯಾವ ಜನ್ಮ ಪುಣ್ಯ ಅಂತಲೇ ಹೇಳೋಕ್ಕಾಗ್ತಾಯಿಲ್ಲ ನಮಗೆ. ಯಾಕಂದರೆ ಇಷ್ಟು ರೆಕಗ್ನಿಷನ್, ಇಷ್ಟು ಜನರದ್ದು ಪ್ರೀತಿ ಸಿಗ್ತಾ ಇರೋದೇ ನಮಗೆ ನಂಬಕ್ಕಾಗ್ತಿಲ್ಲ. ತುಂಬ ಖುಷಿ ಆಗ್ತಾಯಿದೆ.
ಪ್ರೋಸೆಸ್ ಸ್ಟಾರ್ಟ್ ಆಯಿತು ಆರು ತಿಂಗಳಿಂದ. ಅವಾಗ ಮಧ್ಯೆ ಏನಾದರೂ ಫೋನ್ ಮಾಡಿದಾಗ ಯಾವ ಥರ ನಿಮ್ಮ ಹತ್ರ ಫೀಲಿಂಗ್ ಶೇರ್ ಮಾಡ್ಕೊಳ್ತಾ ಇದ್ರು, ಕೆಲಸ ಯಾವ ಥರ ನಡೀತಾ ಇದೆ ಏನು ಅಂತೇಳಿ?
ಅದೇ ಅವ್ರದ್ದು ಕೆಲಸ ಮಾಡ್ತಾ ಇದ್ದಾಗಲೇ ಅವರು ತುಂಬ I mean ತುಂಬ ಟೈಮ್ ಇರ್ತಿದ್ದಿಲ್ಲ. ಒಂದು ಸ್ವಲ್ಪ ವೀಡಿಯೋ ಕಾಲು ಮತ್ತು ಫೋನ್ ಕಾಲಲ್ಲಿ ಅವರು ಹೇಳ್ತಿದ್ರು, ಇದು ನಾನು ಯಾರೂ ಮಾಡದೇ ಇರೋ ಹಾಗೆ ಮಾಡ್ಬೇಕಿತ್ತು ಮಾಡ್ಬೇಕು ಈ ವಿಗ್ರಹ, ಮತ್ತು ನಮ್ಮ ಮನೆತನದ ಕೀರ್ತಿ ಉಳಿಸ್ಕೊಳ್ಬೇಕು, ಬೆಳೆಸ್ಬೇಕು, ಮತ್ತು ನಮ್ಮ ತಂದೆ ಅತ್ ಮತ್ತು ಪೂರ್ವಜರದ್ದು ಆಶೀರ್ವಾದ ನಮ್ಮ ಮೇಲಿದೆ, ನಾವು ಬೆಳೆಸ್ಕೊಂಡು ಹೋಗಬೇಕಿದ್ದು, ನಾವು ಯಾವಾಗ್ಲೂ ಹಿಸ್ಟ್ರಿ ಬುಕ್ಸಲ್ಲಿ ರಿಮೆಂಬರ್ ಆಗಬೇಕು ಅಂತ ಅದೊಂದು ಮನಸ್ಸಲ್ಲಿತ್ತು ಸರ್.
ಹಿಂದೆ ನಾವು ಓದ್ತಾ ಇದ್ವಿ ಇತಿಹಾಸದಲ್ಲಿ, ಕಲೆ ಶಿಲ್ಪ ಕಲೆ ಅಂತ ಬಂದಾಗ ಅಲ್ಲಿ ಯಾವ ಶಿಲ್ಪಿಗಳು ಯಾವ ವಿಗ್ರಹವನ್ನ ಯಾವ ದೇವಾಲಯನ ಯಾವ ರಾಜರ ಕಾಲದಲ್ಲಿ ಕೆತ್ತನೆ ಮಾಡಿದ್ರು ಅಂತ ಓದ್ತಾ ಇದೀವಿ. ಸೊ ಇದು ಇಡೀ ದೇಶಕ್ಕೆ ತುಂಬಾ ರೆಸ್ಪೆಕ್ಟ್ ಮಾಡ್ತಕ್ಕಂಥ ಕೆಲಸ. ಸೊ ಇತಿಹಾಸಕ್ಕೆ ಪುಸ್ತಕಗಳಲ್ಲಿ ನಿಮ್ಮ ಮನೆತನದ ಹೆಸರು, ನಿಮ್ಮ ಯಜಮಾನರ ಹೆಸರು ಸೇರೋಯ್ತು.
ಸೇರ್ತಿದ್ದು ಸರ್. ಹಿಸ್ಟ್ರಿ ನಾವು ಬುಕ್ಕಲ್ಲಿ ಓದ್ತಿದ್ವಿ ನಾವು ಸ್ಕೂಲಲ್ಲಿ, ಈಗ ಅರುಣ್ ಬಗ್ಗೆ ಎಲ್ಲ ನಮ್ಮ ಮಕ್ಕಳೆಲ್ಲ ಓದ್ತಾರೆ. ಈ ಥರ ಆ್ಯಕ್ಚುಲಿ ಹ ಪುರಾತನ ದೇವಸ್ಥಾನ ಎಲ್ಲ ಇವಾಗಿದೆ, ಇದು ಹೊಸದಾಗಿ ಮಾಡಿ ನಮ್ಮ ನಮ್ಮ ಹೆಸರೆಲ್ಲ ಬರ್ತಾ ಇದೆ, ನಮ್ಮ ಮನೆಯವ್ರ ಹೆಸರು ಬರ್ತಾ ಇದೆ, ಅರುಣ್ ಯೋಗಿ ರಾಜ್ ಅಂತ ಸ್ಕಲ್ಪ್ಟರ್ ಅಂತ ಅದು Ayodhyaದಲ್ಲಿ ಸುವರ್ಣಾಕ್ಷರದಲ್ಲಿ ಬರೆದು ಬಿಡ್ತಾ ಇದ್ದಾರೆ ಅಂತ ಅನ್ನುವಾಗ್ಲೇ ಖುಷಿ ಆಗ್ತಾ ಇದೆ ಸರ್. ಅಲ್ಲ, ಒಂಥರ ಹೇಳ್ಕೊಳಕ್ ಆಗದೆ ಇರೋಂಥ ಫೀಲಿಂಗು. ಈ ಥರ ಈ ಥರನೂ ನಮಗೆ ಅದೃಷ್ಟ ಮತ್ತು ನಮಗೆ ಈ ಥರ ನಮಗೆ ಬ್ಲೆಸ್ಸಿಂಗ್ ಸಿಗತ್ತಾ, ನಮ್ಗೆ ಈ ಥರ ಆಶೀರ್ವಾದ ಯಾರು ಯಾವ ಜನ್ಮದಲ್ಲಿ ಏನು ಒಳ್ಳೆ ಕೆಲಸ ಮಾಡಿದ್ದೀವೋ ನಾವು, ನಮಗೆ ಖುಷಿ ಆಗೋಗಿದೆ.
ಖುಷಿ ಹಿಂದೆ ಅರುಣ್ ಯೋಗಿರಾಜ್ರವರ ಹಾರ್ಡ್ ವರ್ಕ್ ಅಂತೂ ಇದೆ.
ಅವ್ರದ್ದು ಹಾರ್ಡ್ ವರ್ಕ್ ಡೆಡಿ ಡೆಡಿಕೇಶನ್ ಇಲ್ಲದೆ ಈ ಮಟ್ಟಕ್ಕೆ ರೀಚ್ ಮಾಡೋಕ್ಕೆ ಆಗಲ್ಲ. ಯಾವುದೇ ಕೆಲಸ ಮಾಡಿ ನೀವು ಶ್ರದ್ಧೆ ಮತ್ತು ಒಳ್ಳೆ ರಿಸರ್ಚು ಮತ್ತು ಒ ಚೆನ್ನಾಗಿ ತಿಳ್ಕೊಂಡು ಮಾಡಿ, ನೀವು ಯಶಸ್ಸಂತೂ ಗಳಿಸೇ ಗಳಿಸ್ತೀರ.
ಇಬ್ರು ಎಂ ಬಿ ಎ ಕ್ಲಾಸ್ಮೇಟ್ ಅಂತ ನಿಜನಾ? ಇಬ್ರು ಜೊತೆಲೇ ಓದ್ತಿದ್ರಾ?
ನಾವಿಬ್ಬರು ಜೊತೆಲೇ ಓದ್ತಿದ್ವಿ ಸರ್. ನಮ್ಮ ಫ್ಯಾಮ್ಲೀಸ್ ಎಲ್ಲ ಫ್ರೆಂಡ್ಸು ಸರ್, ಎಲ್ಲ ರಿಲೇಷನ್ಸು.
ಲೈಫಲ್ಲಿ ಇದ್ದಂಥ ಅರುಣ್ ಯೋಗಿರಾಜ್ರವರು ಈಗ ಏನು ವ್ಯತ್ಯಾಸ ಕಂಡುಕೊಂಡಿದ್ದೀರಾ ಮೇಡಮ್?
ಅವರು ತುಂಬ ಗಂಭೀರ ಪರ್ ಇವರು ವ್ಯಕ್ತಿಯಾಗಿದ್ದಾರೆ ಮತ್ತು ಸೈಲೆಂಟ್ ಅವರು. ಅವರು ಏನು ಏನು ಮಾಡಿದ್ರೂ ವಿತ್ ಫುಲ್ ರೆಸ್ಪಾನ್ಸಿಬಿಲಿಟಿಯಲ್ಲೇ ಮಾಡ್ತಾರೆ. ಆಗ್ಲಿಂದ ಸಣ್ಣ ವಯಸ್ಸಲ್ಲೇ ಅವರ ಹೆಗಲ ಮೇಲೆ ಜವಾಬ್ದಾರಿ ಬಂತು, ಎಲ್ಲ ಮನೆ ನೋಡ್ಕೊಳ್ಳೋದು ಮಾಡೋದು ಎಲ್ಲ. ಆಗಿಂದನೇ ಅವರು ಎಲ್ಲ ಕೆಲಸನೂ ಶ್ರದ್ಧೆ ಮತ್ತು ನಿಷ್ಠೆಯಿಂದನೇ ಮಾಡ್ತಾ ಬಂದಿದ್ದಾರೆ.
ಶ್ರೀರಾಮನನ್ನ ನೋಡ್ಲಿಕ್ಕೆ ಮೈಸೂರಿನ ಅರುಣ್ ರೋಗಿ ಯೋಗಿರಾಜ್ರವರು ಮತ್ತೆ ಅವರ ಪತ್ನಿ, ಅವರ ಕುಟುಂಬ ಹೋಗ್ತಾ ಇದ್ದೀರಾ?
ನಾವು ಹೋಗಬೇಕು ಅಂದ್ಕೊಂಡಿದ್ದೀವಿ, ಬಟ್ ಇನ್ವಿಟೇಷನ್ ಇಲ್ಲದೇ ಇರೋ ಕಾರಣಕ್ಕೆ ಈಗ ಆ ಪ್ರೋಗ್ರಾಮಿಗೆ ನಾವು ಹೋಗೋದು ಗೊತ್ತಿಲ್ಲ ಇನ್ನೂ, ನಮ್ಗೆ ಕನ್ಫರ್ಮೇಷನ್ ಇಲ್ಲ. ಬಟ್ ಆಪರ್ಚುನಿಟಿ ಸಿಕ್ಕಿದ್ರೆ ಎಲ್ಲ ಹೊರಡ್ತೀವಿ. ಖುಷಿನೇ ಸರ್, ಪುಣ್ಯ ನಮಗೆ ಅಲ್ಲಿ ಆ ಜಾಗದಲ್ಲಿ ಮಣ್ಣು ಮಣ್ಣು ಮುಟ್ಟೋದೇ ಪುಣ್ಯ ನಮಗೆ.
ಇದಿಷ್ಟು ಅರುಣ್ ಯೋಗಿರಾಜ್ರವರ ಪತ್ನಿ ವಿಜೇತರವರ ಮಾತು. ಯಾಕಂದ್ರೆ Ayodhya ಪುಣ್ಯ ಭೂಮಿಯನ್ನು ಸ್ಪರ್ಶ ಮಾಡಿ ಬರೋದೇ ನಮ್ಮ ಜೀವನದ ಒಂದು ಪುಣ್ಯದ ಕೆಲಸ. ಯಾಕಂದ್ರೆ ಇತಿಹಾಸದಲ್ಲಿ ನಾವು ಯಾವ ಶಿಲ್ಪಿಗಳು ಯಾವ ಕ ದೇವಾಲಯಗಳ ಗರ್ಭಗುಡಿಯಲ್ಲಿ ದೇವಸ್ಥಾನಗಳಲ್ಲಿ ದೇವರನ್ನ ಕೆತ್ತಿದ್ರು ಅಂತ ಓದ್ತಾ ಇದೀವಿ. ಆದ್ರೆ ಇನ್ನು ಮುಂದೆ ಬರ್ತಕ್ಕಂಥ ಮಕ್ಕಳುಗಳು ಅರುಣ್ ಯೋಗಿರಾಜ್ರವರು ಕೆತ್ತನೆ ಮಾಡಿದಂಥ ಶ್ರೀರಾಮನ ವಿಗ್ರಹದ ಬಗ್ಗೆ ಇತಿಹಾಸದಲ್ಲಿ ಓದ್ತಕ್ಕಂಥ ಒಂದು ಹಿಸ್ಟೋರಿಯನ್ನ ನಮ್ಮ ಮೈಸೂರಿನ ಶಿಲ್ಪಿ ಅರುಣ್ ಯೋಗಿರಾಜ್ರವರು ಮಾಡಿದ್ದಾರೆ ಅನ್ನೋ ಒಂದು ಗರ್ವದ ಮತ್ತು ಹೆಮ್ಮೆಯ ಮಾತುಗಳನ್ನು ಅವರ ಪತ್ನಿ ಹೇಳಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ನಾಗರಾಜ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.